ಹಾಯ್ ಪುಟಾಣಿ ಮಕ್ಕಳೇ, ನಾನಿವತ್ತು ನಿಮಗೆ ಪುಟ್ಟದಾದ ಒಂದು ಅಜ್ಜಿ ಕತೆನ ಹೇಳ್ತಾ ಇದ್ದೀನಿ. ಆ ಕತೆ ಹೆಸರು ಬಂದು ನಮ್ಮ ನಕ್ಷತ್ರದ ಮನೆ ಅಂತ ಹೇಳಿ. ಆ ಒಂದು ಪುಟ್ಟ ಮನೆಯಲ್ಲಿ ಬಂದು ಒಬ್ಳು ಪುಟ್ಟದಾದಂಥ ರಾಜ್ಕುಮಾರಿ ಇರ್ತಾಳೆ. ಅವಳ ಹೆಸರು ಬಂದು ಖುಷಿ ಅಂತ ಹೇಳಿ. ಖುಷಿ ಹತ್ರ ಅಮ್ಮ ಬಂದು ಹೇಳ್ತಾರೆ, ಖುಷಿ ನೀನಿವತ್ತು ಅಜ್ಜಿ ಮನೆಯಲ್ಲಿ ಒಂದು ರಾತ್ರಿ ಇರ್ಬೇಕಾಗತ್ತೆ ಅಂತ. ಅದಕ್ಕೆ ಖುಷಿ ಅಷ್ಟೊಂದು ಖುಷಿ ಪಡೋದಿಲ್ಲ. ತುಂಬಾ ಪ್ರೀತಿಯಿಂದ ಇಟ್ಕೊಂಡಿದ್ದಂಥ ಟೆಡಿನ ಎತ್ಕೊಂಡು, ಇಲ್ಲ ಅಮ್ಮ ನಾನು ಹೋಗೋದಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಅಮ್ಮ, ಇಲ್ಲಮ್ಮ ನೀನ್ ಅಲ್ಲಿಗೆ ಹೋಗ್ಲೇಬೇಕು ಅಂತ ಕರ್ಕೊಂಡು ಬಂದು ಅವಳನ್ನ ಅಲ್ಲಿ ಅಜ್ಜಿ ಮನೆ ಹತ್ರ ಬಿಡ್ತಾರೆ. ಅಜ್ಜಿನ ನೋಡಿದ ತಕ್ಷಣನೇ ಖುಷಿ ಅಮ್ಮನ ಸೆರಗನ್ನ ಹಿಡ್ಕೊಂಡು ಬಿಗಿಯಾಗಿ ತಪ್ಕೊಂಡು ನಾನಿಲ್ಲಿ ಇರೋದಿಲ್ಲ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಅಜ್ಜಿ ಗೌರಿ ಮಂಡಿಯೂರಿ ಪ್ರೀತಿಯಿಂದ, ಬಾ ಮುದ್ದು ಕಂದ, ಇಲ್ಲಿ ನಾನು ನಿನ್ಗೆ ಗರಿ ಗರಿಯಾದ ದೋಸೆ ಮಾಡ್ಕೊಡ್ತೀನಿ, ಪ್ರೀತಿಯಿಂದ ನೋಡ್ಕೊಳ್ತೀನಿ ಬಾ ಕಂದ ಅಂತ ಎರಡು ಕೈನ ಚಾಚಿ ಅವಳನ್ನ ಕರ್ಕೊಳ್ತಾರೆ. ಅಜ್ಜಿ ಕರಿತಾ ಇದ್ದಂಗೆನೆ ಖುಷಿ ತಾಯಿ ಅಲ್ಲಿಂದ ಹೊರಟೋಗ್ತಾರೆ. ಆಗ ಖುಷಿ ಸುಮ್ಮನೆ ಬೇಜಾರಿಂದ ಸೋಫಾ ಮೇಲೆ ಬಂದು ಕುತ್ಕೊಂಡಿರ್ತಾಳೆ. ಮನೆ ಏನೋ ತುಂಬಾ ಶಾಂತವಾಗಿತ್ತು, ಆದ್ರೆ ಖುಷಿ ಮನಸ್ಸಲ್ಲಿ ಮಾತ್ರ ತುಂಬಾನೇ ಭಯ ಇತ್ತು. ಏನೋ ಒಂಥರ ಆತಂಕ, ಏನೋ ಒಂಥರ ಭಯ. ಅದಕ್ಕೆ ಅವಳು ತುಂಬಾನೇ ಡಲ್ ಆಗಿ ಕುತ್ಕೊಂಡಿರ್ತಾಳೆ. ಅವಳಿಗೆ ಅನ್ನಿಸ್ತಾ ಇರುತ್ತೆ, ಇದು ನನ್ ಮನೆ ಅಲ್ಲ, ಇಲ್ಲಿ ನಾನು ಹೇಗೆ ಸಂತೋಷವಾಗಿರ್ಲಿ ಅಂತ. ಅವಳ ಮುದ್ದಾದ ಮಖ ನೋಡ್ದಂತ ಗೌರಿ ಅಜ್ಜಿ ಒಳಗೆ ನಕ್ ನಗಾಡ್ಕೊಂಡ್ ಬರ್ತಾರೆ. ಆಗ ಬಂದು ಖುಷಿಗೆ ಹೇಳ್ತಾರೆ, ಇದು ಬರೀ ಮನೆ ಅಲ್ಲ ಖುಷಿ, ಇದು ನಕ್ಷತ್ರದ ಮನೆ ಅಂತ. ಅದನ್ನ ಕೇಳಿದ ತಕ್ಷಣ ಅವಳ ಎರಡು ಕಣ್ಗಳು ಅರಳುತ್ತವೆ. ಅವಳ ಎರಡು ಕೈಗಳನ್ನ ಹಿಡ್ಕೊಂಡು ಅಜ್ಜಿ ದೊಡ್ಡದಾದ ಕಿಟಕಿ ಹತ್ರ ಕರ್ಕೊಂಡ್ ಬಂದು ಹೇಳ್ತಾರೆ, ನೋಡು ಖುಷಿ ಕಿಟಕಿನ ಅಂತ. ಅವಳು ಕುತೂಹಲದಿಂದ ತಲೆ ಎತ್ತಿ ಅಜ್ಜಿ ಕಡೆ ನೋಡ್ತಾ ಇರ್ತಾಳೆ. ನೀನು ತುಂಬಾ ಪುಟ್ಟ ಹುಡುಗಿಯಾಗಿದ್ದಾಗ ನಮ್ಮನೆಗ್ ಬರ್ತಾ ಇದ್ದಲ್ಲ, ಆಗ ನೀನು ಇಲ್ಲೇ ಕುತ್ಕೊಂಡು ನಕ್ಷತ್ರಗಳನ್ನ ನೋಡ್ತಾ ಇದ್ದೆ. ಈ ನಕ್ಷತ್ರಗಳು ಅಜ್ಜಿ ಮನೆ ನೋಡೋದಕ್ಕೋಸ್ಕರನೇ ಅಲ್ಲಿಂದ ಬರ್ತವೆ ಅಂತ ಹೇಳ್ತಾ ಇರ್ತಾಳೆ. ಅವಳು ಕೂಡ ಖುಷಿ ತುಂಬಾ ಕುತೂಹಲದಿಂದ ತಲೆ ಎತ್ತಿ ನೋಡಿದ್ರೆ ಅಲ್ಲಿ ಏನೂ ಇರೋದಿಲ್ಲ. ಯಾಕಂದ್ರೆ ಆಗ ಮಧ್ಯಾಹ್ನದ ಬಿಸಿಲಿರುತ್ತೆ. ಆಗ ಅಜ್ಜಿ ಹೇಳ್ತಾರೆ, ಈ ನಕ್ಷತ್ರ ನೀನ್ ನೋಡ್ಬೇಕಂದ್ರೆ ನೀನು ರಾತ್ರಿವರೆಗೂ ಕಾಯಲೇಬೇಕು ಅಂತ. ಮೊದ್ಲು ನಾವೀಗ ನಮ್ಮ ಸ್ವಂತ ಅಂತರ ತಾರಾ ಪ್ರಯಾಣದ ಇಂಧನವನ್ನು ತಯಾರಿಸ್ಬೇಕು ಅಂತ ಹೇಳ್ತಾರೆ. ಆಗ ಅವಳು ಸ್ವಲ್ಪ ಕಸಿಬಿಸಿ ಆಗ್ತಾಳೆ. ಅಂದ್ರೆ ಅಡ್ಗೆ ಮಾಡ್ತೀನಿ, ನೀನು ಬಿಸಿ ಬಿಸಿಯಾದಂತ ಊಟ ಮಾಡು ಅಂತ ಹೇಳಿ ಬಿಸಿ ಬಿಸಿ ಚುರು ಚುರು ಗರಿ ಗರಿಯಾದ ಅಜ್ಜಿ ಸ್ಪೆಷಲ್ ದೋಸೆನ ಸಿಹಿ ಚಟ್ನಿ ಹಾಕಿ ತಂದು ಕೊಡ್ತಾರೆ. ಖುಷಿ ದೋಸೆ ಎಲ್ಲ ತಿಂದು ಮುಗಿಸಿ ಸುಮ್ನೆ ನಕ್ಷತ್ರಕ್ಕಾಗಿ ಕಾಯ್ಕೊಂಡು ಕುತ್ಕೊಂಡಿರ್ತಾಳೆ. ಆಮೇಲೆ ರಾತ್ರಿ ಆಗುತ್ತೆ. ಆಗ ಅಜ್ಜಿ ದೊಡ್ಡದಾದೊಂದು ಹಳೇ ಬುಕ್ನ ತಗೊಂಡ್ ಬಂದು, ನೋಡು ಖುಷಿ, ಇದು ನಕ್ಷತ್ರಗಳ ನಕಾಶೆ, ಬಣ್ಣ ಬಣ್ಣದ ನಕ್ಷತ್ರಗಳ ಪುಂಜಗಳ ಚಿತ್ರಗಳನ್ನ ತೋರಿಸ್ತಾ ಇರ್ತಾಳೆ. ಪ್ರತಿಯೊಂದು ನಕ್ಷತ್ರದ ಹಿಂದೆ ಒಂದು ಸಾಹಸದ ಕತೆ ಇದೆ. ಕೇವಲ ಕೇವಲ ಇದು ಅಜ್ಜಿ ಮನೆಯಲ್ಲಿ ಮಾತ್ರನೇ ಸಿಗೋದು ಅಂತ ಹೇಳ್ತಾ ಇರ್ತಾರೆ ಗೌರಿ ಅಜ್ಜಿ. ಅಜ್ಜಿ ಕತೆನ ಕೇಳ್ತಾ ಇದ್ದಂತೆ ಖುಷಿ ಹಾಗೇ ನಿದ್ದೆಗೆ ಜಾರಿ ಕನಸಿನ ಲೋಕಕ್ಕೆ ಹೋಗ್ತಾಳೆ. ಆ ಕನಸಲ್ಲಿ ಅವಳು ದೋಸೆ ಮೇಲೆ ಕುತ್ಕೊಂಡು ಹಾರಾಡ್ತಾ ಇರ್ತಾಳೆ. ಸುತ್ತಲೂ ಅಲ್ಲಿ ನಕ್ಷತ್ರಗಳು ಹೊಳಿತಾ ಇರುತ್ತೆ. ಆ ನಕ್ಷತ್ರಗಳು ಕೂಡ ಸಣ್ಣ ಸಣ್ಣ ದೋಸೆಗಳನ್ನ ತಿಂತಾ ಇರುತ್ತೆ. ಆ ತರ ಕನಸನ್ನ ಕಾಣ್ತಾ ಅವಳು ಅಲ್ಲಿ ನಿದ್ದೆಗೆ ಜಾರಿ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾಳೆ. ಅಮ್ಮನ ಧ್ವನಿ ಕೇಳ್ದಾಗ್ಲೇ ಖುಷಿಗೆ ಗೊತ್ತಾಗೋದು ಈಗ ಬೆಳಕಾಗಿದೆ ಅಂತ. ಅಮ್ಮನ ಮುಖ ನೋಡಿದ ತಕ್ಷಣ ಖುಷಿಯಾಗಿ ಬಂದು ತಬ್ಕೊಂಡು ಹಾಗೆ ಈಗ ಹೊರಡ್ಬೇಕಲ್ಲ ಅಂತ ತುಸು ಮೆಲ್ಲಗೆ ಕೋಪ ಮಾಡ್ಕೊಂಡು ಹುಸಿ ಮುನ್ಸಲ್ಲೇನೆ ಮತ್ತೆ ಅಜ್ಜಿಗೆ ತಬ್ಕೊಂಡು ಮುತ್ತು ಕೊಡ್ತಾ, ಸರಿ ಅಜ್ಜಿ, ನಾನು ಮತ್ತೆ ಬೇಗ ಇಲ್ಲಿಗೆ ಬರ್ತೀನಿ ಆ ನಕ್ಷತ್ರಗಳ ಲೋಕಕ್ಕೆ ಹೋಗೋಕ್ಕೆ ಅಂತ ಹೇಳಿ ಅಜ್ಜಿಗೆ ಬಾಯ್ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಈ ಪುಟಾಣಿಗಳಿಗೆ ಈ ಕತೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.